ಆತ್ಮೀಯ ಪತ್ರಿಕಾ ಮಾಧ್ಯಮದವರೇ ಹಾಗೂ TV ಮಾಧ್ಯಮ ಮಿತ್ರರಲ್ಲಿ ವಿನಂತಿ, ನಮ್ಮ ಈ ಒಂದು ಪುತ್ತೂರು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಒಂದು ಪತ್ರಿಕಾ ಹೇಳಿಕೆಯನ್ನು ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಇದಕ್ಕೆ ನಮ್ಮ ಪುತ್ತೂರಿನ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿರುವಂಥ ಅಬ್ದುಲ್ ರಹೀಮ್ ಆಜಾದ್ರವರು ನಮ್ಮೊಟ್ಟಿಗಿದ್ದಾರೆ. ಅದೇ ರೀತಿ ನಮ್ಮ ಪುತ್ತೂರು ಬ್ಲಾಕಿನ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ಶರಣ್ ಸಿಕ್ವೇರವರು ನಮ್ಮೊಟ್ಟಿಗಿದ್ದಾರೆ. ಅದೇ ರೀತಿ ನಮ್ಮ ವಕ್ತಾರರು, ಅದೇ ರೀತಿ ಮಾಧ್ಯಮ ವಕ್ತಾರರು ಆಗಿರುವಂಥ ಸುಪ್ರೀತ್ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಅದೇ ರೀತಿ ಪುತ್ತೂರು ಬ್ಲಾಕಿನ ವಕ್ತಾರರಾಗಿರುವಂಥ ಆತ್ಮೀಯರಾಗಿರುವಂಥ ರವೀಂದ್ರ ರೈ ನೆಕ್ಕಿಲು ಕೂಡ ಇದ್ದಾರೆ. ವಿಚಾರ ಏನೆಂದರೆ, ನಮ್ಮ ಶಾಸಕರ ಅಶೋಕ್ ಕುಮಾರಯವರ ಅಶೋಕ ಜನಮನ ಕಾರ್ಯಕ್ರಮದಲ್ಲಿ ಅವ್ಯವಸ್ಥೆಯಾಗಿದೆ, ರಾಜ್ಯ ಸರ್ಕಾರ ಹೊಣೆ, ಗೃಹ ಇಲಾಖೆ ಹೊಣೆ, ಜಿಲ್ಲಾಡಳಿತ ಹೊಣೆ ಎಂಬ BJPಯ ಆರೋಪ ಮಾಡಿದ್ದಾರೆ. ಅದು ಶುದ್ಧ ಸುಳ್ಳು. ಅದೇ ರೀತಿ ಬಂದವರಿಗೆ ಊಟ ಕೊಡದೆ ಕೂಡಿ ಹಾಕಿ CM ಎದುರು ಶಕ್ತಿ ಪ್ರದರ್ಶನ ಮಾಡಿದ್ದಾರೆ ಎಂಬ BJPಯ ಆರೋಪಕ್ಕೆ ನಮ್ಮ ಈ ಒಂದು ಪತ್ರಿಕಾ ಒಂದು ಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಮಾನ್ಯ ಅಶೋಕ್ ಕುಮಾರಿಯವರು ಸತತ 13 ವರ್ಷಗಳಿಂದ ಒಂದು ವಸ್ತ್ರದಾನವನ್ನು ಮಾಡ್ತಾ ಇದ್ದಾರೆ, ನಿಮಗೆಲ್ಲ ತಿಳಿದಿದೆ. ಇದು 1 ಲಕ್ಷ ಜನರಿವರೆಗೆ ಕೊಡಲಿಕ್ಕೆ ಅವರು ರೆಡಿಯಾಗಿದ್ದಾರೆ. ಈ ವರ್ಷ ಅವರ ಗಳಿಕೆಯ ಒಂದಂಶವನ್ನು ಪ್ರತಿ ಸಲ ಜನರಿಗೆ ಮರಳಿಸುತ್ತಿದ್ದಾರೆ. ಇಲ್ಲಿ ಇಷ್ಟು ಜನ ಬಂದದ್ದು ಅಶೋಕ್ ಕುಮಾರ್ ಅವರ ಪ್ರೀತಿ ಮತ್ತು ಮಾನ್ಯ ಸಿದ್ದರಾಮಯ್ಯನವರ ಪಂಚ ಗ್ಯಾರಂಟಿಯ ಒಂದು ಅಭಿಮಾನದಿಂದ ಜನರು ಬಂದಿದ್ದಾರೆ. ಅದು ಯಾಕೆಂದರೆ ಪುತ್ತೂರಲ್ಲಿ ಅಶೋಕ್ ಕುಮಾರ್ ಅವರ ಅಭಿವೃದ್ಧಿ ಹೇಗೆ ಉಂಟು ಅಂತ ಹೇಳಿದರೆ, ಕಂಬ ಏರುವ ತರಬೇತಿಯನ್ನು ಕೂಡ ಅವರು ಮಾಡಿರುತ್ತಾರೆ. ಬೇರೆ ಬೇರೆ ಒಡೆತನದ ಸಂಸ್ಥೆಗಳಲ್ಲಿ ಉದ್ಯೋಗ ಸೇರುವಂತೆ ಮಾಡಿದ್ದಾರೆ. ಶಾಸಕರು ನಿತ್ಯ ನಿರಂತರವಾಗಿ ಪುತ್ತೂರು ವಿಧಾನಸಭೆಯ ವಿಧಾನಸಭಾ ಒಂದು ಕ್ಷೇತ್ರದ ಮಹಾಜನತೆಯೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದುಕೊಂಡು ಎಲ್ಲ ಜನರ ಕಷ್ಟ ಸುಖಗಳಿಗೆ ಒಂದು ಸ್ಪಂದನೆ ಕೊಡುವಂಥ ಶಾಸಕರು ನಮ್ಮ ಅಶೋಕ್ ಕುಮಾರ್ ಅವರು. ಅವರು ಈಗಾಗಲೇ KPS ಮಾದರಿಯ ಶಾಲೆ 5 ಬೇಡಿಕೆ ಇಟ್ಟಿದ್ದಾರೆ. ಅದರ 3 ಶಾಲೆ ಮಂಜೂರಾತಿಯಾಗಿದೆ. ಅದೇ ರೀತಿ ದೊಡ್ಡ ಮಟ್ಟದ ಯಾವುದೇ ರೀತಿಯ ಪುತ್ತೂರಿನ ಇತಿಹಾಸದಲ್ಲಿಯೇ ಒಂದು ಬರೆದಿಡುವಂಥ ಇರುವಂಥ ಒಂದು ಮೆಡಿಕಲ್ ಕಾಲೇಜನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಅದೇ ರೀತಿ 60 ಕೋಟಿ ಅನುದಾನದಲ್ಲಿ ದೇವಸ್ಥಾನಕ್ಕೆ ಮೀಸಲು, ಅದೇ ರೀತಿ ಸಹಸ್ರಲಿಂಗ ದೇವಸ್ಥಾನಕ್ಕೆ 300 ಕೋಟಿ ಜೀರ್ಣೋದ್ಧಾರದ ಮಾಸ್ಟರ್ ಪ್ಲ್ಯಾನ್ ಈಗಾಗಲೇ ರೆಡಿಯಾಗಿದೆ. ಪುತ್ತೂರಲ್ಲಿ 2000ಕ್ಕೂ ಮಿಕ್ಕಿ ಕೋಟಿ ಅಭಿವೃದ್ಧಿಯ ಒಂದು ತಂದುಕೊಂಡಂಥ ಧೀಮಂತ ನಾಯಕ ಮಾನ್ಯ ಅಶೋಕ್ ಕುಮಾರ್ ಅವರು ಆಗಿದ್ದಾರೆ. ಅವರ ಮೊನ್ನೆ ಜನಮನ ಕಾರ್ಯಕ್ರಮವನ್ನು ಜನರನ್ನು ದಾರಿ ತಪ್ಪಿಸುವಂಥ ಒಂದು ಟೀಕೆಯನ್ನು ಮಾಡಿ ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟದ್ದು ಇದು ನಿಜವಾಗಲೂ ಅಪಹಾಸ್ಯ. ದಯವಿಟ್ಟು BJP ಅಧ್ಯಕ್ಷರಿಗೆ ನಾವು ಮನವಿ ಮಾಡುತ್ತಿದ್ದೇವೆ, ಬಡವರ ಪರವಾಗಿ ಮಾಡುವಂತಹ ಕಾರ್ಯಕ್ರಮಕ್ಕೆ ಯಾವಾಗಲೂ ನಿಮ್ಮ ವಿರೋಧ ಇದೆ. ಯಾಕೆಂದರೆ ಮೊನ್ನೆ ನೀವು ಪಂಚ ಗ್ಯಾರಂಟಿ ಯೋಜನೆಯನ್ನು ಕೂಡ ಟೀಕೆ ಮಾಡಿದ್ದೀರಿ. ಅದೇ ರೀತಿ ಮೆಡಿಕಲ್ ಕಾಲೇಜು ಎಲ್ಲಿ ಬರುವುದಿಲ್ಲ ಎನ್ನುವಾಗ ಅದನ್ನು ಕೂಡ ಟೀಕೆ ಮಾಡಿದ್ದೀರಿ. ಆ ರೀತಿಯಾಗಿ ಜನರು ಲಕ್ಷೋಪಲಕ್ಷ ಜನರು ಮೊನ್ನೆ ಜನಮನ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಬಂದಿದ್ದಾರೆ. ಬಹಳ ಖುಷಿಯಿಂದ ಜನ ಬೆಳಗ್ಗಿಂದ ಸಂಜೆಯವರೆಗೆ 9:45ರವರೆಗೆ ನಾವು ಅಲ್ಲಿ ವಿತರಣೆ ಉಡುಗೊರೆಯನ್ನು ವಿತರಣೆ ಮಾಡಿದ್ದೇವೆ. ಜನಮನ ಬೆಳಗುವ ಕಾರ್ಯಕ್ರಮ ಆಗಿದೆ, ಇದು ಯಶಸ್ವಿಯಾಗಿದೆ. ದಯವಿಟ್ಟು ಟೀಕೆ ಟಿಪ್ಪಣಿಯನ್ನು ಮಾಡುವುದನ್ನು ನಿಲ್ಲಿಸಿ, ವಿರೋಧ ಪಕ್ಷದಲ್ಲಿ ಕುಳಿತು ಏನು ಮಾಡಬೇಕು ಅದನ್ನು ಮಾಡಿ ಅಂತ ನಾವು ಈ ಮೂಲಕ ನಮ್ಮ ಪತ್ರಿಕೆ ಇಲಾಖೆ ಮೂಲಕ ನಾವು ಮನವಿ ಮಾಡ್ತಾ ಇದ್ದೇವೆ.
ಓಕೆ, ಅಶೋಕ ಜನಮನ ಕಾರ್ಯಕ್ರಮದ ಅವ್ಯವಸ್ಥೆ ಸರ್ಕಾರ ಗೃಹ ಇಲಾಖೆ ಅಂತ ಹೇಳುದು ಸುಳ್ಳು ಅಂತ ನೀವು ಹೇಳ್ತೀರಿ.
ಹೌದು,
ಯಾರು ಹೊಣೆ ಅಷ್ಟು ಆ ಅವ್ಯವಸ್ಥೆ ಆದದ್ದಕ್ಕೆ? ಹಾಗಾದ್ರೆ ಟ್ರಸ್ಟ್ ನೀವು ಯಾರು ಹೊಣೆ ಹೊತ್ಕೊಂಡು?
ಏನಾಗಿದೆ
ಏನು ಆಗಿದೆ ಅಲ್ಲಿ?
ಏನೂ ಆಗ್ಲಿಲ್ವಾ?
ಯಾಕಂದರೆ ಒಂದು ಜನರು, ಕೆಲವು ಜನರಿಗೆ ಒಂದು ಅಸ್ವಸ್ಥ ಆಗಿದೆ, ಕೆಲವು ಜನರು ಮಾತ್ರ. ಅದಕ್ಕೆ ಸರಿಯಾದ ಸ್ಪಂದನೆ ನಮ್ಮ ಎಲ್ಲ ಕಾರ್ಯಕರ್ತರು ಸ್ವತಃ ಶಾಸಕರೇ ಇಳಿದು ಆಂಬುಲೆನ್ಸ್ನಲ್ಲಿ ಅಲ್ಲಿಗೆ ಆಸ್ಪತ್ರೆಗೆ ಮುಟ್ಟಿಸಿ ಅವರನ್ನು ಶುಶ್ರೂಷೆ ಮಾಡಿ ಬಿಟ್ಟಿದ್ದಾರೆ. ಮತ್ತು ಉಡುಗೊರೆ ಕೊಡುವಲ್ಲಿ ಸ್ವಲ್ಪ ನೂಕುನುಗ್ಗಲಾಗಿದೆ, ಅದನ್ನು ಕೂಡ ಶಾಸಕರೇ ಒಂದು ಇದಕ್ಕೆ ಪಿಕಪ್ಗೆ ಹತ್ತಿ ಎಲ್ಲ ಜನರೊಂದಿಗೆ ಸೇರಿಕೊಂಡು ಮಾಡಿದ್ದಾರೆ. ಸ್ವಲ್ಪ ನೂಕುನುಗ್ಗಲು ಆದದ್ದು ಸಹಜ, ಅದನ್ನೆಲ್ಲ ಸರಿ ಮಾಡಿಕೊಂಡಿದ್ದಾರೆ
ಇಲ್ಲಿ? ಏನೂ ಆಗಿಲ್ಲ ಅಂತ.
ಅಷ್ಟೇ.
ಏನೂ ಆಗಿಲ್ಲ.
ಸಾಧಾರಣ ಅಲ್ಲಿ ಒಟ್ಟ
ಯಾಕೆಂದ್ರೆ ಶಾಸಕರೇ ಅವ್ಯವಸ್ಥೆ ಆಗಿದೆ ಅಂತ ಒಪ್ಪಿಕೊಂಡಿದ್ದಾರೆ, ಜನರ ಕ್ಷಮೆ ಕೇಳಿದ್ದಾರೆ, ನೀವು ಏನೂ ಆಗಿಲ್ಲ ಅಂತ ಹೇಳ್ತೀರಿ.
ಅವ್ಯವಸ್ಥೆ ಆಗಿದೆ ಬಿಟ್ಟರೆ ಪಬ್ಲಿಕ್ ಏನಾಗಲಿಲ್ಲ ಅಂತ.
ಲಕ್ಷೋಪಲಕ್ಷ ಜನರಿಗೆ ಆಗಲಿಲ್ಲ, ಕೇವಲ ಖಾಲಿ ಕೆಲವು ಜನರಿಗೆ ಮಾತ್ರ ಆಗಲಿಲ್ಲ.
ಲಕ್ಷೋಪಲಕ್ಷ ಜನರಿಗೆ, 500 ಜನರಿಗೆ.
ಕೆಲವು ಜನರಿಗೆ ನೂಕುನುಗ್ಗಲು ಆಗಿದೆ. ಯಾಕಂದರೆ ಕುಂಭಮೇಳದಲ್ಲಿ ಜನ ಜಾಸ್ತಿ ಇರುವಾಗ ಆಗ್ತದೆ, ಅವತ್ತು ಮೋದಿ ಬಂದಿರುವಾಗ ಆಗಿದೆ, ಮತ್ತು ಕೆಲವು ಕಡೆಯಲ್ಲಿ ಆ ರೀತಿ ಆಗ್ತಾ ಉಂಟು ಕೆಲವು. ಆದರೆ ಇಲ್ಲಿ ಏನು ಅವ್ಯವಸ್ಥೆ ಟೀಕೆ ಟಿಪ್ಪಣಿ BJP ಅವರಿಗೆ ಇದೊಂದು ಚಿಕ್ಕ ಟೀಕೆ ಟಿಪ್ಪಣಿ ಮಾಡಲಿಕ್ಕೆ ಒಂದು ಅವಕಾಶ ಅವರು ಮಾಡಿಕೊಂಡದ್ದು ಹೊರತು ಬೇರೆ ಯಾವ ರೀತಿಯಲ್ಲಿ ಅವ್ಯವಸ್ಥೆ ಆಗಲಿ. ಇದು ಜನಮನ ಗೆಲ್ಲುವಂಥ ಯಶಸ್ವಿ ಕಾರ್ಯಕ್ರಮ ಆಗಿದೆ.
ಮತ್ತು ಪ್ರೋಟೋಕಾಲ್ ಪ್ರಕಾರ ಉಂಟಲ್ಲ, ನಾವು ನೀರಿನ ಬಾಟ್ಲಿ ಕೂಡ ಕೊಡಲಿಕ್ಕೆ ಸಾಧ್ಯ ಇಲ್ಲ ಎಲ್ಲರಿಗೂ. ಅಲ್ಲಿ ಒಂದು ಇದರಲ್ಲಿ ಹಾಕಿ 10 ಲೀಟ್ರ್ 5 ಲೀಟ್ರದ್ದು can hockey ನಾವು ಮಾಡಿ ಕೊಟ್ಟಿದ್ದೆವು.
can ಇಟ್ಟಿದೆ,
ಪ್ರೋಟೋಕಾಲ್ ಪ್ರಕಾರ ಬಾಟ್ಲಿಯನ್ನು ಕೊಡಬಾರ್ದು ಅಂತ ಹೇಳುವಂಥದ್ದು
ನೀವು ಅಲ್ಲೆಲ್ಲ 5 ಲೀಟರ್ can
ಅಲ್ಲ, ಸಣ್ಣ ಅಲ್ಲ,
5 litre ಕ್ಯಾನನ್ನು ಅಲ್ಲೆಲ್ಲ ಇಟ್ಟಿದೆ,
ಆ ನೀರನ್ನು ಅಲ್ಲಿಗೆ ಒದಗಿಸಿ ಕೊಟ್ಟಿದ್ದೀರಾ?
ಹೌದೌದು.
ಅಲ್ಲಲ್ಲಿ ಇಟ್ಟಿದ್ದಾರೆ.
ಈಗ ಅಲ್ಲಿ
CM ಬರುವಾಗ ಬಾಟ್ಲಿ ನೀರು ನಿಷೇಧ ಮಾಡಿದರು, ಅದಕ್ಕೆ ಬೇಕಾಗಿ ಅಲ್ಲಿ 5-5 ಲೀಟ್ರನ್ನು ಇಟ್ಟು.
ನಿಷೇಧ ಮಾಡಿದರು.
ಸಣ್ಣ ಸಣ್ಣ ಪುಟ್ಟ ಅಲ್ಲಿ ಸಣ್ಣ ಗೊಂದಲದ ರೀತಿಯಲ್ಲಿ ಅಲ್ಪ ಸ್ವಲ್ಪ ಹೆಚ್ಚು ಜನ ಸೇರಿರುವುದರಿಂದ ಆಗಿದೆ ಬಿಟ್ಟರೆ ಅಲ್ಲಿ ಏನೂ ಆಗಿಲ್ಲ ಅಂತ ಹೇಳ್ತೀವಿ ನಾವು.
ಅಲ್ಲ, ಯಾಕೆಂದ್ರೆ ಅಷ್ಟು ಜನ ಸೇರ್ತಾರೆ ಅಂತ ನಿಮಗೆ ಮೊದಲೇ ಗೊತ್ತಿತ್ತು.
ಅಲ್ಲಿ ನೋಡಿ, ಹೌದೌದು ಹೌದೌದು, ಅಲ್ಲಿ ಏನಾಗಿದೆ ಅಂತಂದರೆ CM ಬರ್ತಾರೆ ಅಂತೇಳಿ ಅನೌನ್ಸ್ ಆಗಿತ್ತು. ಅದು ಆಮೇಲೆ ಪ್ರೋಟೋಕಾಲ್ ಸಿಸ್ಟಮ್ ಪ್ರಕಾರ ಅಲ್ಲಿ ಏನೇನು ಅವರಿಗೆ ಪ್ರಿಕಾಕ್ಷನ್ಗಳನ್ನು ತೆಗಿಬೇಕಾ ಅದನ್ನೆಲ್ಲ ಅವರು ಸ್ಟೇಜಿಂದ 40 ಮೀಟರ್ ದೂರ ಇರಬೇಕು ನಿಮ್ಮ ಸ್ಟೇಜು, ಮತ್ತು ಅಲ್ಲಿ ಊಟದ ಕೌಂಟರನ್ನು ಸ್ವಲ್ಪ ಆ ಕಡೆ ಹಾಕಬೇಕು, ಮತ್ತು ಅಲ್ಲಿ ವಸ್ತ್ರ ವಿತರಣೆ ಆಗುವ ಜಾಗದಲ್ಲಿ ಎಲ್ಲ ತುಂಬ ಬದಲಾವಣೆಗಳನ್ನೆಲ್ಲ ಮಾಡಿದರು. ಅದು ಅವರ ಪ್ರೋಟೋಕಾಲ್ ಅಂದರೆ ಅವರಿಗೆಲ್ಲ ಅದಕ್ಕೆ ಭದ್ರತೆಗೆ ಬೇಕಾಗುವಂಥ ಪ್ರಿಕಾಕ್ಷನ್ಗಳನ್ನ ಅವರು ತಗೊಳ್ಬೇಕಾಗ್ತದೆ. ಅದಕ್ಕೆ ಬೇಕಾಗಿ ಅವರನ್ನೆಲ್ಲ ಅದನ್ನೆಲ್ಲ ಮಾಡಿದರು. ಅದರಿಂದಾಗಿ ಸ್ವಲ್ಪ ಆ ಜಾಗದಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಬದಲಾವಣೆಗಳೆಲ್ಲ ಆಯಿತು. ಮತ್ತೊಂದು ಬಾಟಲ್ನ ವಿಚಾರ, ಬಾಟಲನ್ನು ಒಳಗಡೆ ಕೊಂಡೋಗುವಂತಿಲ್ಲ ಅಂತೇಳಿ ಅವರು ಮತ್ತೆ ತಿಳಿಸಿರುವಂಥದ್ದು ಆಯಿತು. ತಿಳಿಸಿದ ನಂತರ ನಾವು ಅಲ್ಲಲ್ಲಿ ಕ್ಯಾನ್ಗಳನ್ನು ಇಡುವಂಥ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಕ್ಯಾನ್ಗಳು ಏನಾಗಿದೆ ಅಂತಂದರೆ, ಅಲ್ಲಿ ಕ್ಯಾನ್ ಇಟ್ಟ ನಂತರ ವಾಪಸ್ ಕ್ಯಾನನ್ನು ಅಲ್ಲಿ ಪ್ರೊವೈಡ್ ಮಾಡಲಿಕ್ಕೆ ಅಷ್ಟು ಜನ ಒಂದೇ ಜಾಗದಲ್ಲಿ ಇರುವುದರಿಂದ ಅಲ್ಲಿ ಸ್ವಲ್ಪ ಕೊಂಡೋಗಲಿಕ್ಕೆ ಸ್ವಲ್ಪ ಅಡಚಣೆಗಳೆಲ್ಲ ಆಗಿರ್ಬೋದು. ಅಷ್ಟು ಜನರಿಗೆ ನೀರು ಒದಗಿಸುವಂಥ ವಿಚಾರಗಳಲ್ಲಿ ಬರುವ ಆಗ ಸ್ವಲ್ಪ ಡಿಹೈಡ್ರೇಷನಿಂದ ಕೆಲವರೆಲ್ಲ ಸ್ವಲ್ಪ ಏನು ತಲೆ ಸುತ್ತು ಬಂದಾಗೆ ಕೆಲವರೆಲ್ಲ ಬಿದ್ದಿದ್ದಾರೆ, ಬಿಟ್ಟರೆ ಬೇರೆ ಇನ್ನೇನೂ ಆಗಲಿಲ್ಲ. ಮತ್ತು ಸ್ವಲ್ಪ ನೂಕು ನುಗ್ಗಲು ಊಟದ ಸಮಯದಲ್ಲಿ ಅರ್ಧ ಗಂಟೆ ಒಂದು ಮುಕ್ಕಾಲು ಗಂಟೆ ಊಟ ಕೊಡುವಾಗ ಸ್ವಲ್ಪ CM ಬರುವುದು ಸ್ವಲ್ಪ ಲೇಟಾದ ಕಾರಣ ಕೊಡುವಾಗ ಒಂದು ಸಣ್ಣ ಅರ್ಧ ಗಂಟೆ ಲೇಟಾಗಿದೆ. ಆ ಲೇಟ್ ಆಗುವಾಗ ಒಮ್ಮೆಲೆ ಜನರು ಅಲ್ಲಿಗೆ ಧಾವಿಸಿದ್ರಿಂದಾಗಿ ಸ್ವಲ್ಪ ನೂಕು ನುಗ್ಗಲಾಗಿದೆ. ಹಾಗಂತೇಳಿ ಯಾರಿಗೂ ಒಂದು ಗಾಯ ಕೂಡ ಆಗಲಿಲ್ಲ. ಸ್ವಲ್ಪ ತಲೆ ಸುತ್ತು ಬಂದದ್ದು ಬಿಟ್ಟರೆ ಬೇರೆ ಯಾವುದೂ ಆಗಲಿಲ್ಲ. ಮತ್ತು ಎಲ್ಲ ಆರೋಗ್ಯ ಇಲಾಖೆಯವರು ಕೂಡ ಅಲ್ಲಿ ಸಜ್ಜಾಗಿದ್ದರು. ಎಲ್ಲರಿಗೂ ಸಣ್ಣ ಸಣ್ಣದೇನಾದರೂ ವ್ಯವಸ್ಥೆ ಇದ್ದರೆ ಅದನ್ನೆಲ್ಲ ಅಲ್ಲೇ ಟ್ರೀಟ್ ಮಾಡಿ ಕಳಿಸಿದ್ದಾರೆ. ಮತ್ತು ಆಮೇಲೆ ಆ್ಯಂಬುಲೆನ್ಸ್ ವ್ಯವಸ್ಥೆಗಳನ್ನೆಲ್ಲ ನಾವು ಅಲ್ಲಿ ಬೇಕಾದಷ್ಟು ಮಾಡಿಕೊಂಡಿಟ್ಟಿದ್ದೆವು. ಮತ್ತು ಆ ವೈದ್ಯಾಧಿಕಾರಿ ಕೂಡ ಅಲ್ಲೇ ಇದ್ದರು. ಎಲ್ಲರೂ ಸರಿಯಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಮಳೆ ಬಂದಿರೋ ಕಾರಣ ಅಲ್ಲಿ ಒಂದಷ್ಟು ಜಾಸ್ತಿ ಕೆಸರು, ಅದು ಸ್ವಲ್ಪ ಮುಂದಿನ ದಿವಸವೂ ಮಳೆ ಬಂದಿದೆ, ಎರಡನೇ ದಿವಸವೂ ಮಳೆ, ಪ್ರತಿದಿನ ಒಂದು 6 ದಿವಸದಿಂದ ಕಂಟಿನ್ಯೂಸ್ ಆಗಿ ಮಳೆ ಬರುವುದರಿಂದಾಗಿ ಅಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಸಾಧ್ಯಗಳೆಲ್ಲ ಆಗಿತ್ತು. ಬಿಟ್ಟರೆ ಅದು ಎಲ್ಲ ಪ್ರಕೃತಿ ನಿಯಮ, ಅದೆಲ್ಲ ನಾವು ತಂದುಕೊಂಡಂಥದ್ದು ಅದಲ್ಲ. ಅದರಿಂದಾಗಿ ಜನರಿಗೆ ಒಂದು ಸ್ವಲ್ಪ ಜನರಿಗೆ ಸ್ವಲ್ಪ ಅವ್ಯವಸ್ಥೆ ಬಿಟ್ಟರೆ ಅದರಲ್ಲಿ ದೊಡ್ಡದೇನು ಸಮಸ್ಯೆ ಆಗಿದೆ ಅಂತೇಳಿ ನಾವು ಒಪ್ಪಿಕೊಳ್ಳುವುದಿಲ್ಲ. ಎರಡನೇದೇನೆ ಅಂತಂದರೆ, BJP ಅವರಿಗೆ ಇದೊಂದು ಖಾಸಗಿ ಕಾರ್ಯಕ್ರಮ, ಇದು Rai estate and charitable trust ವತಿಯಿಂದ, ಅದು ಕೂಡ ಅಶೋಕ್ ಕುಮಾರ್ ರೈ ಅವರ ಕೈಯಿಂದ ಹಣ ಹಾಕಿ ಮಾಡುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ಪಬ್ಲಿಕ್ ಕಾಳಜಿಯಿಂದ ಮಾತಾಡುವುದಾದಿದ್ದರೆ ಇಷ್ಟು ಜನರಿಗೆ ಇಲ್ಲ ಇಷ್ಟೊಂದು ದೊಡ್ಡ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಒಂದು ಸಣ್ಣ ಏನಾದರೂ ಆತ ನಮ್ಮ ಮನೆಯಲ್ಲಿಯೇ ಒಂದು 500 ಜನರ ಕಾರ್ಯಕ್ರಮ ಮಾಡುವಾಗ ಕೂಡ ಒಂದು ಸಣ್ಣ ಇದೆಲ್ಲ ಆಗ್ತದೆ. ತೀರುವ ಇಷ್ಟು ಲಕ್ಷಗಟ್ಟಲೆ ಜನ ಸೇರುವಾಗ ಒಂದು ಸಣ್ಣ ನೂಕುನುಗ್ಗಲು ಮತ್ತು ಒಂದು 2 ಜನ ತಲೆ ಸುತ್ತಿ ಬಿದ್ದಿದ್ದಾರೆ ಎಂಬ ಕಾರಣಕ್ಕಾಗಿ ಇವರದ್ದು ಇಷ್ಟು ದೊಡ್ಡ ರೀತಿಯಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಇದಕ್ಕೆ ಜಿಲ್ಲಾಡಳಿತ ಕಾರಣ, ಶಾಸಕರೇ ಕಾರಣ ಎಂಬ ಮಾತಿನಲ್ಲಿ ಹೇಳುವಂಥದ್ದು ಅವರಿಗೆ ಪಬ್ಲಿಕ್ ಮೇಲೆ ಒಂದಿಷ್ಟು ಕೂಡ ಒಂದು ಕರುಣೆ ಮತ್ತು ಅವರು ಯಾವುದೇ ಜನಪರವಾದ ಕೆಲಸ ಕಾರ್ಯಕ್ಕೆ ಬೇಕಾಗಿ ಇದನ್ನು ಹೇಳ್ತಾ ಇಲ್ಲ, ಸಂಪೂರ್ಣವಾಗಿ ಒಂದು ರಾಜಕೀಯ ದೃಷ್ಟಿಕೋನವನ್ನು ಇಟ್ಟುಕೊಂಡು ಹೇಳ್ತಾ ಇದ್ದಾರೆ ಅಂತ ಇದನ್ನು ನೇರವಾಗಿ ನಾವು ಆರೋಪವನ್ನು ಮಾಡ್ತಾ ಇದ್ದೇವೆ.
ಮತ್ತು ದೇವಸ್ಥಾನದಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಕೇಳಿದರು. ಇವರೇನು ರೈ ಎಸ್ಟೇಟಿನ ಚಾರಿಟೇಬಲ್ ಟ್ರಸ್ಟ್ನ ಶಾಸಕರು ಅಲ್ಲಿ ನಿಲ್ಲಿಸಂದಿಲ್ಲ. ಸಾರ್ವಜನಿಕರ ಜಾಗದಲ್ಲಿ ಎಷ್ಟೋ ಜನ ನಿಲ್ಲಿಸಿ ಹೋಗ್ತಾರೆ. ಸಾರ್ವಜನಿಕರು ಬಂದು ಅವರವರ ಅನುಕೂಲಕ್ಕೆ ತಕ್ಕಂತೆ ಅವರು ಪಾರ್ಕಿಂಗ್ ಮಾಡಿ ಹೋಗಿದ್ದಾರೆ ಹೊರತು ಯಾವುದೇ ರೀತಿಯ ದುರುಪಯೋಗವನ್ನು ಮಾಡಿಲ್ಲ.
ಅವತ್ತು ಬಸ್ ಬೇರೆ ಜನರಿಗೆ ಹೋಗಿ ಬರಲಿಕ್ಕೆಲ್ಲ ಬಸ್ಸಿದ್ದು ಸ್ವಲ್ಪ ಸಮಸ್ಯೆ ಆಯಿತು.
ಇಲ್ಲ, ಸಮಸ್ಯೆಯನ್ನು ರಾತ್ರಿ ಒಮ್ಮೆ ಸಮಸ್ಯೆ ಆಯಿತು ಅಂತ ಹೇಳಿದರು. ಶಾಸಕರು ಡಿಪೋ ಮ್ಯಾನೇಜರಿಗೆ ಫೋನ್ ಮಾಡಿ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ ಅಂತ ಹೇಳಿದರು. ಸ್ವತಃ ನಾನು ಈಗ ಇಲ್ಲಿಗೆ ಬಸ್ ಸ್ಟ್ಯಾಂಡಿಗೆ ಬರ್ತೇನೆ ಅಂತ ಕೂಡ ಶಾಸಕರು ಹೇಳಿದರು. ಏನಾದರೂ ವ್ಯತ್ಯಾಸ ಆಗ್ತಿದ್ರೆ ನಾನು ಬರ್ತೇನೆ. ಆಗ ಅವರು ಇಲ್ಲ ಸರ್, ಎಲ್ಲ ಜನರಿಗೆ ಮುಟ್ಟಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಡಿಪೋ ಮ್ಯಾನೇಜರ್.
ಪೊಲೀಸ್ ವರದಿಯಲ್ಲಿ 25,000 ಜನಕ್ಕೆ ಅಂತ ಹೇಳಿ ಮಾಡಿದ್ದಾರೆ. ನೀವು ಹೇಳಿದ್ದು 1 ಲಕ್ಷ ಅಂತ.
25,000 ಜನ ಬೆಳಿಗ್ಗೆಯಿಂದ ಇದು ರನ್ನಿಂಗ್, 25,000 25,000 ರನ್ನಿಂಗ್.
ರೊಟೇಷನ್ ಆಗ್ತಾ ಇತ್ತು.
ನಮಗೆ ಕೌಂಟು ಸಿಗುವಂಥದ್ದು ಸಂಜೆ 9:45 ಆಗುವಾಗ ಎಷ್ಟು ಹುಡುಗರೆ ಹೋಗಿದೆ, ಎಷ್ಟು ಜನ ಬಂದರೆ ಆ ರೀತಿಯಂಥ ಕೌಂಟಿಂಗ್. ಒಮ್ಮೆಲೆ 1 ಲಕ್ಷ ಜನ ಬಂದು ಬೀಳಿಲ್ಲ, ಆ ರೀತಿಯ ರೊಟೇಷನ್ ಆಗಿ ಬಂದು ಹೋಗ್ತಾ ಇರ್ತಿದ್ರು.
ಒಮ್ಮೆಲೆ 1 ಲಕ್ಷ ರೊಟೇಷನ್ ಆಗ್ತಾ ಇತ್ತು.
ಮಧ್ಯಾಹ್ನ ಆಗುವಾಗ ಸ್ವಲ್ಪ ರಶ್ ಆಗಿತ್ತು ಕರೆಕ್ಟ್, ಒಮ್ಮೆಲೆ ಬಂದರು. ಆಮೇಲೆ ಅದೆಲ್ಲ ರನ್ನಿಂಗಲ್ಲೇ ಇತ್ತು. ಒಮ್ಮೆಲೆ ಕೆಲವು ಮಧ್ಯಾಹ್ನ ನಂತರ ಬಂದಿದ್ದಾರೆ, ಮತ್ತು ಸಂಜೆ 5 ಗಂಟೆಯಿಂದಲೂ ಬರ್ತಾಯಿದ್ರು.
8 ಗಂಟೆ ತನಕ ಜನ ಬರ್ತಾ ಇತ್ತು, ಹೋಗ್ತಾ ಇತ್ತು.
ಟೋಟಲಾಗಿ ಜನ ಬರ್ತಾಯಿದ್ರು, ಅದು ನೋಡಿದ್ರಿ ನೀವು,
ರಾತ್ರಿ ಕೂಡ ನಮ್ಮ ಶಾಸಕರು ಉಂಟಲ್ಲ, ರಿಕ್ಷಾ ಮಾಡಿ ಕಳಿಸಿದ್ದು ಉಂಟು ಕನ್ಯಾನಕ್ಕೆಲ್ಲ, ಅವರ ಸ್ವಂತ ಖರ್ಚಿನಲ್ಲಿ.
ಎಲ್ಲ ಕಳಿಸ್ತಾರೆ.
ಬಾಕಿ ಆದವರು ಇದ್ದರು, ಅವರನ್ನು ಕೂಡ ತಲುಪಿಸುವಂಥ ವ್ಯವಸ್ಥೆ ಮಾಡಿದರು.
ಎಲ್ಲ ಬಸ್ ವ್ಯವಸ್ಥೆ ಸಿಗದೆ ಬಾಕಿಯಾದ ಎಲ್ಲರಿಗೂ ನಾವು ವ್ಯವಸ್ಥೆ ಮಾಡಿ ಮನೆ ತನಕ ಮುಟ್ಟಿಸಿ ಕೆಲಸ ಮಾಡಿದ್ದೇವೆ. ರಿಕ್ಷಾದಲ್ಲಿ, ಜೀಪಲ್ಲಿ, ಹೀಗೆ ಯಾರನ್ನು ಬಾಕಿ ಆಗಲಿಕ್ಕೆ ಬಿಡಲಿಲ್ಲ.
ನಮ್ಮ ರಿಕ್ವೆಸ್ಟ್ ಅಷ್ಟೇ, ಒಳ್ಳೆ ಕಾರ್ಯಕ್ರಮ ಮಾಡುವಾಗ ದಯವಿಟ್ಟು ಟೀಕೆ ಟಿಪ್ಪಣಿ ಮಾಡಿ ಜನರನ್ನು ದಾರಿ ತಪ್ಪಿಸಬೇಡಿ. ಒಳ್ಳೆ ಕಾರ್ಯಕ್ರಮ ಸಹಕಾರ ಕೊಡಿ. ಪುತ್ತೂರಲ್ಲಿ ಅಭಿವೃದ್ಧಿ ಒಳ್ಳೆಯದಾಗ್ತಾ ಉಂಟು. ಅಶೋಕ್ ಕುಮಾರ್ ಅವರು ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಷ್ಟೇ ಹೇಳಿ ನಮ್ಮ ಪತ್ರಿಕಾ
ಸಣ್ಣ ಸಣ್ಣ ತಪ್ಪುಗಳೇನಾದರೂ ಆಗಿದ್ದಿದ್ದರೆ ಅದನ್ನು ಮುಂದಿನ ಸಲದಲ್ಲಿ ಅದನ್ನು ನಾವು ಸರಿ ಮಾಡಿಕೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತೇವೆ.
ನಾವು ಅದನ್ನು
ಹಾಗಂತೇಳಿ ಎಲ್ಲೂ ತಪ್ಪೇ ಆಗಿಲ್ಲ ಅಂತೇಳಿ ಹೇಳಕ್ಕೆ ಬರೋದಿಲ್ಲ. ಸಂಘಟಕರೇ ಹೊಣೆ ಸರಿಯಾಗಿರ್ಬೋದು, ಆದರೆ ಅದರಲ್ಲಿ ಸಣ್ಣ ಸಣ್ಣ ತಪ್ಪುಗಳೇನಾದರೂ ಆಗಿದ್ದಿದ್ದರೆ ಅದನ್ನು ನಾವು ಮುಂದಕ್ಕೆ ಸರಿ ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡ್ತೇವೆ.
ಓಕೆ, ಧನ್ಯವಾದಗಳು.
ಧನ್ಯವಾದಗಳು.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan electrical and plumbing 25 ವರ್ಷಗಳಿಂದ ನಂಬಿಕೆ, ಗುಣಮಟ್ಟದೊಂದಿಗೆ ವಿಶ್ವಾಸಾರ್ಹ ಸೇವೆ. ಒಂದೇ ಸೂರಿನಡಿ ಅತ್ಯಂತ ಕಡಿಮೆ ಬೆಲೆಗೆ ಗುಣಮಟ್ಟದ ವಸ್ತುಗಳು. Electronics, plumbing, hardware, home appliances, sanitary, LED lights. Navratan electrical and plumbing, Sachin ಟ್ರೇಡರ್ಸ್ನ ಮುಂಭಾಗ, ಮುಖ್ಯ ರಸ್ತೆ, ದರ್ಬೆ, ಪುತ್ತೂರು. ಸಂಪರ್ಕಿಸಿ 9003814451, 9945521951, 9901784651.